ಇದು ಬಹಳ ಪ್ರಧಾನವಾಗಿರುವಂತಹ ಒಂದು ಅಂಶ. ಭಗವಂತ ಇಲ್ಲಿಗೆ ಇದು ಒಂದು ಹಂತದ ಉತ್ತರ. ಇದು ಈಗ ನಮ್ಮ ಸಮಸ್ಯೆ ಇನ್ನೂ ಪರಿಹಾರ ಆಗಲಿಲ್ಲ. ಭಗವಂತ ಎಲ್ಲ ನಮ್ಮ ಕಾರ್ಯಗಳನ್ನು ಅವನೇ ಮಾಡಿಸ್ತಾ ಇದ್ದಾನೆ, ಎಲ್ಲವೂ ಸರಿ. ಆದರೆ ನಮ್ಮಿಂದ ಮಾಡಿಸಿ ನಮಗೆ ಯಾಕೆ ಈ ಕಷ್ಟವನ್ನು ಕೊಡ್ತಾ ಇದ್ದಾನೆ? ಅವನು ಬರೇ ಪ್ರಾಕೃತಿಕವಾದ ಗುಣಗಳಿಗೆ ಮಾತ್ರ ನಿಯಾಮಕನಲ್ಲ, ಕಾಲ ಇತ್ಯಾದಿಗಳಿಗೂ ಸಹಿತ ಅವನು ನಿಯಾಮಕನಾಗಿರುವಂಥವನು. ಅವನು ದೇವತೆಗಳ ಮೂಲಕ ಸತ್ಕಾರ್ಯವನ್ನು ಮಾಡಿಸಿ ಅವರಿಗೆ ಅನುಗ್ರಹ ಮಾಡುವುದು, ದೈತ್ಯರ ಮೂಲಕ ಕೆಟ್ಟ ಕಾರ್ಯವನ್ನು ಮಾಡಿಸಿ ಅವರಿಗೆ ಅವರಿಂದ ಅವರಿಗೆ ಪಾಪಗಳನ್ನು ಕಷ್ಟಗಳನ್ನು ಕೊಡ್ತಾ ಇದ್ದಾನೆ ಅಂತ ಹೇಳಿದರೆ, ಅವನು ಅವರ ಕಾರ್ಯವನ್ನು ನೋಡಿ ಅವರಿಗೆ ಫಲವನ್ನು ಕೊಡ್ತಾ ಇರುವಂಥದ್ದಲ್ಲ. ಅವನಿಗೆ ಸಹಜ ಉಸುರಪ್ರಿಯ, ಸಹಜವಾಗಿ ದೇವತೆಗಳ ಮೇಲೆ ಬಹಳ ಪ್ರೀತಿ ಭಗವಂತನಿಗೆ. ದೇವತೆಗಳ ಮೇಲೆ ಸಹಜವಾಗಿ ಪ್ರೀತಿ, ಅದಕ್ಕನುಗುಣವಾಗಿ ಅವರು ಮಾಡಿದಂತಹ ಕರ್ಮವನ್ನು ಗಮನಿಸಿ ಅದಕ್ಕೆ ಸರಿಯಾದಂತಹ ಫಲವನ್ನು ಕೊಡ್ತಾನೆ. ದೈತ್ಯರ ಮೇಲೆ ಸಹಜವಾಗಿ ಅವನಿಗೆ ಅವರ ಮೇಲೆ ಏನು ತಾತ್ಸಾರದ ಭಾವನೆ, ಅದಕ್ಕನುಗುಣವಾಗಿ ಅವರಿಗೆ ಫಲವನ್ನು ಕೊಡ್ತಾ ಇದ್ದಾನೆ ಅಂತ. ಇದು ನಮಗೆ ಸ್ಪಷ್ಟ ಅನ್ನಿಸುವುದಿಲ್ಲ, ಏನು ಹೇಳಲಿಕ್ಕೆ ಹೊರಟಿದ್ದಾರೆ ಅಂತ. ಆಚಾರ್ಯರು ಇದರ ಅಭಿಪ್ರಾಯವನ್ನು ಬಹಳ ಸುಂದರವಾಗಿ ತಿಳಿಸಿಕೊಡ್ತಾರೆ. ಬ್ರಹ್ಮತರ್ಕದ ಮಾತನ್ನ ಹೇಳ್ತಾರೆ. ದೇಶಕಾಲೋ ಗುಣಾಂಶ್ಚೈವ ಭಕ್ತ್ಯಾದೀನಾಂ ಅಪೇಕ್ಷತು ಯೋಗ್ಯತಾಂ ಚ ತಥಾ ಕರ್ಮ ಸಮ ಇತ್ಯಭಿಧೀಯತೆ. ಅವನಿಗೆ ಅವರ ಮೇಲೆ ಸಹಜವಾಗಿ ಪ್ರೀತಿಯುಂಟು, ಅದಕ್ಕನುಗುಣವಾಗಿ ಕೊಡ್ತಾನೆ, ಕರ್ಮವನ್ನು ನೋಡಿ ಕೊಡ್ತಾ ಇರುವುದಲ್ಲ. ಇದರಿಂದ ಸಮತ್ವ ಏನು ಬಂತು, ಸಮ ಏನು ಬಂತು ಅಂದರೆ, ಭಗವಂತ ಯಾವುದೇ ಒಂದು ಫಲವನ್ನು ಕೊಡುವಾಗ ಬರೇ ಆಗ ಮಾಡಿದ ಕರ್ಮವನ್ನು ನೋಡಿ ಕೊಡುವುದು ಅಂತಾದರೆ ಆ ಕರ್ಮವನ್ನು ಅವನೇ ಮಾಡಿಸಿದ, ಅವನು ಯಾಕೆ ಈ ರೀತಿ ವ್ಯತ್ಯಾಸ ಮಾಡ್ತಾ ಇದ್ದಾನೆ ಅಂತ ಪ್ರಶ್ನೆ ಬರುತ್ತೆ. ಆದರೆ ದೇಶ, ಕಾಲ, ಗುಣ ಮತ್ತು ಯೋಗ್ಯತೆ, ಕರ್ಮ, ಇದು ಇಷ್ಟನ್ನೂ ಅಪೇಕ್ಷಿಸಿಕೊಂಡು ಭಗವಂತ ಒಂದು ಕರ್ಮ ಒಬ್ಬ ವ್ಯಕ್ತಿಗೆ ಫಲವನ್ನು ಕೊಡುವಂಥದ್ದು. ಯಾವ ದೇಶದಲ್ಲಿ ಅವನು ಕರ್ಮವನ್ನು ಮಾಡ್ತಾ ಇದ್ದಾನೆ ಅನ್ನೋದನ್ನು ಗಮನಿಸ್ತಾನೆ, ಯಾವ ಕಾಲದಲ್ಲಿ ಅವನು ಕರ್ಮವನ್ನು ಮಾಡ್ತಾ ಇದ್ದಾನೆ ಅನ್ನೋದನ್ನು ಗಮನಿಸ್ತಾನೆ. ಅದರ ಜೊತೆಗೆ ಭಕ್ತ್ಯಾದಿ ಗುಣ, ಅವನ ಒಳಗಿರುವಂತಹ ಆಂತರ್ಯ ಗುಣಗಳನ್ನು ಗಮನಿಸ್ತಾನೆ. ಇದೆಲ್ಲದಕ್ಕಿಂತಲೂ ಮುಖ್ಯವಾಗಿ ವೈಷಮ್ಯ ನೈರ್ಗಣ್ಯೇನ ಸಾಪೇಕ್ಷತ್ವಾತ್ ಅಂತ ಬ್ರಹ್ಮಸೂತ್ರದಲ್ಲಿ ತಿಳಿಸಿದಂತೆ ಆಯಾಯ ವ್ಯಕ್ತಿಗಳ ಯೋಗ್ಯತೆ ಅನ್ನುವಂಥದ್ದು ಪ್ರಧಾನವಾದದ್ದು. ಆಯಾಯ ವ್ಯಕ್ತಿಗಳ ಯೋಗ್ಯತೆ, ಹಾಗೆಯೇ ಅವರು ಮಾಡಿದಂತಹ ಕರ್ಮ, ಅದು ಪೂರ್ವಜನ್ಮದ ಕರ್ಮವೂ ಇರಬಹುದು, ಈ ಜನ್ಮದ ಕರ್ಮವೂ ಇರಬಹುದು. ಕರ್ಮ ಯೋಗ್ಯತೆ, ಇಲ್ಲಿ ಕರ್ಮವನ್ನು ಅಲ್ಲಿ ಸಾಪೇಕ್ಷತ್ವಾದಂಥ ಬ್ರಹ್ಮಸೂತ್ರದಲ್ಲಿ ಕರ್ಮವನ್ನು ಮಾತ್ರ ಉಲ್ಲೇಖ ಮಾಡ್ತಾರೆ. ಅವರವರ ಕರ್ಮವನ್ನು, ಅವರ ಕರ್ಮವನ್ನು ಅಲ್ಲಿ ಕೇಳ್ತಾರೆ, ಅವರ ಕರ್ಮವನ್ನು ಭಗವಂತ ಮಾಡಿಸಿದ್ದಲ್ಲ ಅಂತ. ಆ ಕರ್ಮವನ್ನು ಭಗವಂತ ಪೂರ್ವಜನ್ಮದ ಕರ್ಮಕ್ಕನುಗುಣವಾಗಿ ಮಾಡಿಸಿರುವಂಥದ್ದು. ಅವನು ಇಲ್ಲಿ ಇವರಿಂದ ಕೆಟ್ಟ ಕೆಲಸವನ್ನು ಮಾಡಿಸಬೇಕು ಅಂತ ಇಚ್ಛೆಪಟ್ಟು ಮಾಡಿಸುವುದಲ್ಲ, ಅವನ ಹಿಂದಿನ ಪ್ರಾರಬ್ಧಕ್ಕನುಗುಣವಾಗಿ ಇಲ್ಲಿ ಇಂತಹ ಕೆಟ್ಟ ಕರ್ಮವನ್ನು ಮಾಡಿಸಿದ. ಯಾಕೆಂದರೆ ಅಂತಹ ದುಷ್ಟ ಫಲವನ್ನು ಅವನು ಅನುಭವಿಸಬೇಕು ಅಂತ ನಿಯಮನ ಇರುವುದರಿಂದ.
ಅದರ ಕರ್ಮ, ಹಿಂದಿನ ಕರ್ಮವನ್ನು ಯಾರು ಮಾಡಿದ್ದು? ಅದನ್ನು ಕೂಡ ದೇವರೇ ಮಾಡಿಸಿದ್ದಲ್ಲ ಅಂದರೆ ಅದಕ್ಕೆ ಅದರ ಹಿಂದಿನ ಕರ್ಮ ಕಾರಣ. ಹೀಗೆ ಅನಾದಿ ಕಾಲದಿಂದ ಬಂದಂತಹ ಕರ್ಮದ ಒಂದು ದೊಡ್ಡ ಜಾಲ ಇದೆ ನಮ್ಮಲ್ಲಿ. ಇದರಿಂದಾಗಿ ಆಯಾಯ ಕರ್ಮಕ್ಕನುಗುಣವಾಗಿ ನಾವು ಉಣ್ತಾ ಇದ್ದೇವೆ ವಿನಃ ಭಗವಂತ ತನ್ನ ಕಿಸೆಯಿಂದ ತೆಗೆದು ನಮಗೆ ಫಲವನ್ನು ಕೊಡ್ತಾ ಇಲ್ಲ ಅಂತ ಬ್ರಹ್ಮಸೂತ್ರದಲ್ಲಿ ಹೇಳ್ತಾರೆ. ಆದರೆ ಅಲ್ಲಿಯೂ ನಮಗೆ ಇನ್ನೂ ಗೊಂದಲ ಬರುತ್ತೆ, ಅನಾದಿ ಕಾಲದಿಂದ ನಮಗೆ ಇದೇ ಕರ್ಮ ಯಾಕೆ ಬರ್ತಾ ಉಂಟು ಅಂತ. ಅದಕ್ಕೆ ಇಲ್ಲಿ ಸ್ಪಷ್ಟಪಡಿಸ್ತಾರೆ, ಅನಾದಿ ಕಾಲದಿಂದ ನಮಗೆ ಇಂತಹ ಒಂದು ಕರ್ಮದ ಜಾಲ ಬರಲಿಕ್ಕೆ ಕಾರಣ ನಮ್ಮ ಯೋಗ್ಯತೆ. ನಮ್ಮ ಒಂದೊಂದು ವ್ಯಕ್ತಿಗೆ ಅವನದ್ದೇ ಆದಂತಹ ಒಂದು ಯೋಗ್ಯತೆ ಇದೆ. ಒಂದು ಜೀವ ಅಂತ ಹೇಳಿದರೆ, ಒಂದು ಮಾವಿನ ಹಣ್ಣು ಅಂತ ಹೇಳಿದರೆ ಅದರಲ್ಲಿರುವ ಸಿಪ್ಪೆಯನ್ನು ನಾವು ಮಾವಿನ ಹಣ್ಣು ಹೇಳುವುದಿಲ್ಲ, ಬಣ್ಣವನ್ನು ಮಾವಿನ ಹಣ್ಣು ಅಂತ ಹೇಳುವುದಿಲ್ಲ, ಅದರಲ್ಲಿರುವ ರಸವನ್ನು ಮಾತ್ರ ಮಾವಿನ ಹಣ್ಣು ಅಂತ ಹೇಳುವುದಿಲ್ಲ, ಅದರಲ್ಲಿರುವ ಗೆರಟೆಯನ್ನು ಮಾತ್ರ ಮಾವಿನ ಹಣ್ಣು ಅಂತ ಹೇಳುವುದಿಲ್ಲ. ಆ ಗೆರಟೆ, ಮಣ್ಣು, ಅದರಲ್ಲಿರುವ ಮಾಂಸದ ಭಾಗ, ರಸ, ಬಣ್ಣ ಎಲ್ಲವನ್ನು ಸೇರಿಸಿ ಒಂದು ಮಾವಿನ ಹಣ್ಣು ಅಂತ ಹೇಳ್ತೇವೆ. ಇದು ಮಧ್ವಾಚಾರ್ಯರ ಒಂದು ಅಪೂರ್ವವಾದ ಒಂದು ಸಿದ್ಧಾಂತ. ಬೇರೆ ಎಲ್ಲ ಸಿದ್ಧಾಂತದಲ್ಲಿ ಗುಣ ಬೇರೆ, ಗುಣಿ ಬೇರೆ. ಗುಣ ಗುಣಿ, ಗುಣಿ ಅಂದರೆ ಒಂದು ವಸ್ತು, ವಸ್ತು ಬೇರೆ, ಗುಣ ಬೇರೆ. ಗುಣ ವಸ್ತುಗಳು ಒಂದೇ ಆಗಬೇಕು ಅಂತ ಇಲ್ಲ. ಮಧ್ವಾಚಾರ್ಯರು ಮಾತ್ರ ಹೇಳ್ತಾರೆ ಗುಣ ಮತ್ತೆ ಗುಣಿ ಅಂತ ನಾವು ನಮ್ಮ ವ್ಯವಹಾರ ಮಾಡ್ತೇವೆ, ಅದರಲ್ಲಿ ಒಂದು ವಿಶೇಷ ಅಂತ ಒಂದು ಪದಾರ್ಥ ಇದೆ, ಅದು ಇರುವುದರಿಂದ ಅವನ ಗುಣ ಅವನ ವ್ಯಕ್ತಿತ್ವ ಅಂತ ನಾವು ವ್ಯವಹಾರ ಮಾಡ್ತೇವೆ ವಿನಃ ವಸ್ತುತಃ ಆ ಗುಣಕ್ಕೂ ಆ ವಸ್ತುವಿಗೂ ಯಾವ ವ್ಯತ್ಯಾಸವೂ ಇಲ್ಲ. ಸ್ವಭಾವ, ಜೀವನಲ್ಲಿರುವ ಸ್ವಭಾವ ಬೇರೆ ಅಲ್ಲ, ಜೀವ ಬೇರೆ ಅಲ್ಲ. ನಾವು ಜೀವನ ಸ್ವಭಾವ ಅಂತ ಪ್ರಯೋಗ ಮಾಡ್ತೇವೆ, ಆದರೆ ಜೀವ ಬೇರೆ ಅಲ್ಲ, ಸ್ವಭಾವ ಬೇರೆ ಅಲ್ಲ. ಹಾಗಾಗಿ ಜೀವನ ಯೋಗ್ಯತೆ, ಜೀವನ ಸ್ವಭಾವ ಇದೆಲ್ಲವೂ ಅವನ ಒಂದು ಸ್ವರೂಪದ ಒಂದು ಭಾಗ, ಇದು ಇರುತ್ತೆ. ಹೇಗೆ ನಮ್ಮಲ್ಲಿ ಮಾವಿನ ಹಣ್ಣು, ಒಂದು ಹಣ್ಣು ಹುಳಿ ಮಾವಿನ ಹಣ್ಣು, ಕಹಿಯ ಮಾವಿನ ಹಣ್ಣು, ಅದರದ್ದೇ ಆದಂತಹ ಒಂದೊಂದು ಸ್ವಭಾವಗಳೇನಿದ್ದಾವೆ ಅದನ್ನು ಪೇಜಾವರ ಶ್ರೀಪಾದರು ಬಹಳ ಸುಂದರವಾಗಿ ತಿಳಿಸ್ತಾ ಇದ್ರು. ನಮಗೆ ಇದು ಅರ್ಥ ಆಗುದಿಲ್ಲ. ಹಾಗಾದರೆ ಇದೆಲ್ಲ ನಮ್ಮ ಕರ್ಮಕ್ಕನುಗುಣವಾಗಿ ನಾವು ಉಣ್ತೇವೆ ಅಂತಾದರೆ ದೇವರ ಪಾತ್ರ ಏನು ಅಂತ, ದೇವರು ಏನು ಮಾಡ್ತಾ ಇದ್ದಾನೆ, ಅವನನ್ನು ಕರುಣಾಮಯಿ ಅಂತ ನಾವು ಯಾಕೆ ಹೇಳ್ತೇವೆ ಅಂದರೆ, ಅದಕ್ಕೆ ಸ್ವಾಮಿಗಳು ಬಹಳ ಅವರದ್ದು ಕೆಲವೆಲ್ಲ ಸರಳವಾದ ಒಂದು ನಿರೂಪಣೆಗಳು. ನೋಡಿ, ಒಂದು 4 ಮಕ್ಕಳಿದ್ದಾವೆ, ಅವರ ಕೈಯಲ್ಲಿ ಒಂದೊಂದು ಕಿತ್ತಳೆ ಹಣ್ಣು ಉಂಟು. ಮಕ್ಕಳಿಗೆ ಕಿತ್ತಳೆ ಹಣ್ಣನ್ನು ಬಿಡಿಸಿ ತಿನ್ನಲಿಕ್ಕೆ ಬರುವುದಿಲ್ಲ. ನಾವು ಯಾರೋ ಒಬ್ಬ ದೊಡ್ಡವನು ಹೋಗ್ತಾನೆ, ಕಿತ್ತಳೆ ಹಣ್ಣು ಬಿಡಿಸಿ ಅವನಿಗೆ ಕೊಡ್ತಾನೆ. ಒಂದು ಕಿತ್ತಳೆ ಹಣ್ಣು ಹುಳಿ ಇರಬಹುದು, ಒಂದು ಕಿತ್ತಳೆ ಹಣ್ಣು ಸಪ್ಪೆ ಇರಬಹುದು, ಒಂದು ಕಿತ್ತಳೆ ಹಣ್ಣು ಸಿಹಿ ಇರಬಹುದು. ಕಿತ್ತಳೆ ಹಣ್ಣಿನ ರಸವನ್ನು ಇವ ಬಿಡಿಸಿಕೊಟ್ಟವ ಕೊಟ್ಟದ್ದು ಮಾಡಿದ್ದಲ್ಲ, ಅದು ಅವನ ಕೈಯಲ್ಲಿದ್ದದ್ದು, ಅದು ಅವನವನ ಯೋಗ್ಯತೆ. ಆದರೆ ಇವನ ಪಾತ್ರ ಏನು? ದೊಡ್ಡವನು ಅಣ್ಣ ಏನು ಮಾಡಿದ? ಸಿಪ್ಪೆ ಬಿಡಿಸಿ ಅದನ್ನು ತಿನ್ನಲಿಕ್ಕೆ ಮಾಡಿಕೊಟ್ಟ. ಇದು ದೇವರ ಒಂದು ಕೆಲಸ. ದೇವರು ಕರುಣಾಮಯಿ ಏನು, ನಮ್ಮ ಸ್ವರೂಪವನ್ನು ನಮಗೆ ಉಣ್ಲಿಕ್ಕೆ ಆಗ್ತಾ ಇಲ್ಲ. ನಮ್ಮ ಒಳಗೆ ನಮ್ಮದು ಜ್ಞಾನಾನಂದವಾತ್ಮವಾದ ಶರೀರ ನಮ್ಮದು. ನಮಗೆ ಜ್ಞಾನ ಆನಂದಮಯವಾದ ಶರೀರ ನಮಗೆ ಹೇಗೆ ಗೊತ್ತಾಗ್ತದೆ ಅಂತ ಕೇಳಿದರೆ ಶಾಸ್ತ್ರದಲ್ಲಿ ಹೇಳ್ತಾರೆ, ಯಾವಾಗ ಗೊತ್ತಾಗ್ತದೆ ಗೊತ್ತುಂಟ? ನಿದ್ದೆಯಲ್ಲಿ ಗೊತ್ತಾಗ್ತದೆ ಅಂತ. ಸುಷುಪ್ತಿ ಅವಸ್ಥೆ ಉಂಟಲ್ಲ, ಸ್ವಪ್ನಾವಸ್ಥೆಯಲ್ಲಿ ಅಲ್ಲ, ಸುಷುಪ್ತಿ ಅವಸ್ಥೆಯಲ್ಲಿ ಒಂದು ಒಳ್ಳೆ ನಿದ್ದೆ, ಸುಖ. ನಾವು ಹೇಳ್ತೇವೆ ಇನ್ನೂ ಒಂದು ಭಾರಿ ನಿದ್ರೆ, ಭಾರಿ ಸುಖ ಅಂತ ನಿದ್ರೆ ಅಂತ ಹೇಳ್ತೇವೆ. ಏನು ಸುಖ ಆಯಿತು ನಮಗೆ ಗೊತ್ತಿಲ್ಲ, ಅದು ಹೇಳಲಿಕ್ಕಾಗೋದಿಲ್ಲ.
ಅಲ್ಲಿ ಬಾಹ್ಯವಾದ ಯಾವ ಪದಾರ್ಥಗಳ ಸಂಪರ್ಕವೂ ಇಲ್ಲ, ಮನಸ್ಸು ಕೂಡ ಕೆಲಸ ಮಾಡ್ತಾ ಇಲ್ಲ. ಆದರೆ ನಮಗೊಂದು ಆಗುವ ತೃಪ್ತಿ ಉಂಟಲ್ಲ. ಒಂದು ವೇಳೆ ಮನಸ್ಸು ಕೆಲಸ ಮಾಡ್ತಾ ಇದ್ದರೆ ನಿಮಗೆ ತೃಪ್ತಿ ಆಗುವುದಿಲ್ಲ. ಬೇಕಾದ್ರೆ 12 ಗಂಟೆ 20 ಗಂಟೆ ಮಲಗಿದ್ರೂ ನಮಗೆ ತೃಪ್ತಿ ಆಗುವುದಿಲ್ಲ. 2 ನಿಮಿಷ ನಿಮಗೆ ಆ ಸುಷುಪ್ತಿ ಅವಸ್ಥೆಯಲ್ಲಿ ಬಹಳ ತೃಪ್ತಿ ಆಗುತ್ತೆ. ಶಾಸ್ತ್ರಕಾರರು ಹೇಳ್ತಾರೆ, ಆ ತೃಪ್ತಿಯನ್ನು ಕೊಡುವಂಥದ್ದು ನಮ್ಮ ಸ್ವರೂಪಭೂತವಾದ ಸುಖದ ಆವಿರ್ಭಾವ. ಸ್ವಲ್ಪ ಆವಿರ್ಭಾವ, ಸಣ್ಣ ಮಟ್ಟಿನ ಸುಖದ ಆವಿರ್ಭಾವ ಆದಾಗ ನಮಗೆ ಅಷ್ಟು ತೃಪ್ತಿ ಆಗ್ತದೆ. ಪೂರ್ಣ ಆವಿರ್ಭಾವ ಆಗುವಾಗ ನಮಗೆ ಎಷ್ಟು ತೃಪ್ತಿ ಆಗ್ಬೋದು, ಅದನ್ನು ಮೋಕ್ಷ ಅಂತ ಕರೆಯುವಂಥದ್ದು ಅಂತ. ಹಾಗಾಗಿ ಭಗವಂತ ಏನು ಮಾಡ್ತಾನೆ ಅಂತ ಹೇಳಿದರೆ, ನಮ್ಮ ಯೋಗ್ಯತೆಗೆ ಅನುಗುಣವಾಗಿ ನಮ್ಮಲ್ಲಿ ಏನು ಉಂಟಲ್ಲ ಅದಕ್ಕೆ ಏನು ಪ್ರತಿಬಂಧಕವಾಗಿ ಉಂಟು ಅದನ್ನು ಬಿಡಿಸಿ ಅದು ನಮಗೆ ಅದು ಆವಿರ್ಭಾವ ಆಗುವಂತೆ, ಅದರ ಅನುಭವ ನಮಗೆ ಆಗುವಂತೆ ಮಾಡ್ತಾನೆ. ಇದು ಭಗವಂತನ ಪಾತ್ರ. ಹಾಗಾಗಿ ಯೋಗ್ಯತೆ, ಅವರ ಕರ್ಮ ಅಷ್ಟು ಮಾತ್ರ ಅಲ್ಲ, ಈಗ ಈ ಪ್ರದೇಶದಲ್ಲಿ, ಈ ಕಾಲದಲ್ಲಿ ಅವನಲ್ಲಿರುವಂತಹ ಭಾವನೆಗಳನ್ನು ಗುರುತಿಸಿಕೊಂಡು ಅವನು ಅದಕ್ಕೆ ಫಲವನ್ನು ಕೊಡ್ತಾನೆ. ಇಲ್ಲಿ ಮುಂದೆ ಇದರನ್ನು ಇನ್ನೂ ವಿವರಣೆಗಳನ್ನು ನಾವು ಮುಂದಿನ ಕಥಾಭಾಗದಲ್ಲಿ ನಾವು ನೋಡ್ತಾ ಹೋಗೋಣ. ಇಷ್ಟು ಹೇಳಿದಾಗ ನಮಗೆ ಈಗ ಒಂದು ಸ್ಪಷ್ಟತೆ ಬಂತು. ಭಗವಂತ ಇಷ್ಟೆಲ್ಲವನ್ನೂ ಮಾಡ್ತಾ ಇದ್ದಾನೆ, ಯಾವುದೂ ಕೂಡ ತನ್ನ ದ್ವೇಷ, ವೈಯಕ್ತಿಕವಾದ ದ್ವೇಷಾದಿಗಳಿಂದ ಅಲ್ಲ. ಯಾಕೆಂದರೆ ಅವನು ಮಾಡಿಸ್ತಾ ಇರುವಂಥದ್ದು ಸಹಿತ ತನ್ನ ವೈಯಕ್ತಿಕ ಅಭಿಲಾಷೆಯಿಂದ ಅಲ್ಲ, ಅದಕ್ಕೆ ಫಲ ಕೊಡ್ತಾ ಇರುವಂಥದ್ದು ಕೂಡ ವೈಯಕ್ತಿಕ ಅಭಿಲಾಷೆಯಿಂದ ಅಲ್ಲ. ಸಹಜವಾಗಿ ದೇವತೆಗಳ ಮೇಲೆ ಪ್ರೀತಿ, ಯಾಕೆಂದರೆ ಸಹಜವಾಗಿ ಅವರು ಪ್ರೀತಿಗೆ ಅರ್ಹರಾದಂತಹ ಯೋಗ್ಯತೆ ಇರುವಂಥವರು, ಸಹಜವಾಗಿ ಅವರ ಕರ್ಮ, ಅನಾದಿ ಕಾಲದ ಕರ್ಮ, ಅದು ಪ್ರೀತಿಗೆ ಅರ್ಹವಾದ ಕರ್ಮ, ಇದನ್ನೆಲ್ಲ ಅಪೇಕ್ಷಿಸಿಕೊಂಡು ಅವರ ಮೇಲೆ ಪ್ರೀತಿಯನ್ನು ಮಾಡ್ತಾನೆ. ಇವರಲ್ಲಿ ಮಾಡಿದ ಕರ್ಮವನ್ನು ಅಪೇಕ್ಷಿಸಿಕೊಂಡು ಇವರನ್ನು ದ್ವೇಷ ಮಾಡ್ತಾನೆ. ಇದು ದ್ವೇಷಗಳ ಅವನ ವೈಯಕ್ತಿಕವಾದ ದ್ವೇಷದ ನಟನೆ ಅಲ್ಲ. ಒಬ್ಬ ಅಧ್ಯಾಪಕ ಒಬ್ಬನಿಗೆ 80 ಮಾರ್ಕ್ ಹಾಕ್ತಾನೆ, ಒಬ್ಬನಿಗೆ 50 ಮಾರ್ಕ್ ಹಾಕ್ತಾನೆ. ಇಬ್ಬರ ಮೇಲೂ ಪ್ರೀತಿ ಇರುತ್ತೆ. ಎಷ್ಟೋ ಸಲ 50 ಮಾರ್ಕ್ ಹಾಕಿದ ವಿದ್ಯಾರ್ಥಿ ಮೇಲೆ ಬಹಳ ಪ್ರೀತಿ ಇರುತ್ತೆ. ಆದರೆ 50 ಮಾರ್ಕ್ ಯಾಕೆ ಅಂದರೆ ಅವನು ಬರ್ದ ಪರೀಕ್ಷೆಗೆ ಅನುಗುಣವಾಗಿ 50 ಮಾರ್ಕ್, ಇವನು ಬರ್ದದಕ್ಕೆ ಅನುಗುಣವಾಗಿ 80 ಮಾರ್ಕ್. 80 ಮಾರ್ಕ್ 50 ಮಾರ್ಕ್ ಹಾಕಿದ್ದಾರೆ, ಇವರು ಅಧ್ಯಾಪಕರು ಸರಿ ಇಲ್ಲ, ಇವರು ಪಾರ್ಶಿಯಾಲಿಟಿ ಮಾಡ್ತಾರೆ ಅಂತ ಯಾರು ಹೇಳುವುದಿಲ್ಲ. ಯಾರು ಅವರವರ ಯೋಗ್ಯತೆಗೆ ಅನುಗುಣವಾಗಿಯೇ ಮಾರ್ಕ್ ಹಾಕಿದ್ದಾರೆ ಅವರು ನಿಜವಾದ ಸಮಾನವಾಗಿ ನೋಡುವಂಥವರು. ಯಾರು ಪಾರ್ಶಿಯಾಲಿಟಿ, ಎಲ್ಲರಿಗೂ ಹೋಲ್ಸೇಲ್ ಆಗಿ 80 ಮಾರ್ಕ್ ಹಾಕಿದರೆ ಅವರು ಪಾರ್ಶಿಯಾಲಿಟಿ ಮಾಡಿದಾಗ. ಭಗವಂತ ಪಾರ್ಶಿಯಾಲಿಟಿ ಮಾಡುವವನಲ್ಲ, ಅವರವರ ಕರ್ಮ ಯೋಗ್ಯತೆ ಎಲ್ಲವನ್ನೂ ಅನುಸರಿಸಿ. ಅದು ಕೂಡ ನೋಡಿ ಎಷ್ಟು ಲಾಜಿಕಲ್ ಆಗಿದೆ, ಅದು ಸೈಂಟಿಫಿಕ್ ಆಗಿದೆ ನೋಡಿ. ಆ ಒಂದನ್ನು ಆಶ್ರಯಿಸಿಕೊಂಡು ಮಾಡಿದ್ರೂ ಅದು ತಪ್ಪಾಗ್ತಿತ್ತು, ಅವರು ಮಾಡಿದ ಕರ್ಮಕ್ಕನುಗುಣವಾಗಿ ಅಂತ ಹೇಳಿದ್ದಿದ್ರೂ ತಪ್ಪಾಗ್ತಿತ್ತು. ಯಾಕೆಂದರೆ ಯಾವುದೋ ಒಂದು ಸಂದರ್ಭದ, ಈಗ ನಾವು ಲೌಕಿಕವಾಗಿ ನೋಡುದಂತಾದರೆ ಒಳ್ಳೆ ವ್ಯಕ್ತಿ, ಅವನ 40-50 ವರ್ಷದ ಜೀವನದಲ್ಲಿ ಬಹಳ ಸಾತ್ವಿಕ, ಏನೋ ಒಂದು ಆ ಸಮಯದ ಒಂದು ಪ್ರಭಾವದಿಂದ ಯಾವುದೋ ಒಂದು ತಪ್ಪು ಮಾಡಿದ, ಅವನನ್ನು ನಾವು ದುಷ್ಟ ಅಂತ ಹೇಳಲಿಕ್ಕಾಗುತ್ತಾ?
ಈಗ ಜಯ ವಿಜಯರು ಪರಮಭಕ್ತರು, ಶಾಪ ಬಂದಿದೆ, ಪೂರ್ವಜನ್ಮದ ಕರ್ಮದಿಂದ ಶಾಪ ಬಂದಿದೆ, ಶಾಪದಿಂದಾಗಿ ಅಸುರಾವೇಶಕ್ಕನುಗುಣವಾಗಿ ಅವರು ಈ ರೀತಿ ವರ್ತಿಸ್ತಾ ಇದ್ದಾರೆ. ಬರೇ ಅವರ ಕರ್ಮವನ್ನು ನೋಡಿ ಅವರಿಗೆ ಶಿಕ್ಷೆ ಕೊಡುವುದಂತಾದರೆ ಅವರಿಗೆ ನೇರವಾಗಿ ತಮಸ್ಸಿಗೆ ಕಳಿಸಬೇಕಿತ್ತು. ದೇವರು ಹಾಗೆ ಮಾಡೋದಿಲ್ಲ, ಎಲ್ಲವನ್ನು ನೋಡ್ತಾ ಇದ್ದಾನೆ. ಯಾವ ದೇಶದಲ್ಲಿ ಮಾಡ್ತಾ ಇದ್ದಾನೆ, ಯಾವ ಕಾಲದಲ್ಲಿ ಮಾಡ್ತಾ ಇದ್ದಾನೆ, ಎಂತಹ ಕರ್ಮವನ್ನು ಮಾಡ್ತಾ ಇದ್ದಾನೆ, ಇದನ್ನೆಲ್ಲವನ್ನೂ ಗಮನಿಸಿ ಅದಕ್ಕನುಗುಣವಾಗಿ ಅವರಿಗೆ ಫಲವನ್ನು ಕೊಡ್ತಾ ಇದ್ದಾನೆ. ಇದು ಭಗವಂತನ ಕಾರುಣ್ಯ ಅಂತ ಹೀಗೆ ಹೇಳಿ ಇದಕ್ಕೆ ಉದಾಹರಣೆಯಾಗಿ ನೋಡಿ, ಇವರು ಇದನ್ನು ಯಾಕೆ ಇಷ್ಟು ಹೇಳಿ ಶುಕಾಚಾರ್ಯರು ಹೇಳ್ತಾರೆ, ಇದೇ ಪ್ರಶ್ನೆಯನ್ನ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆಯನ್ನ ಧರ್ಮರಾಜ ನಾರದರಲ್ಲಿ ಕೇಳ್ತಾನೆ. ಶಿಶುಪಾಲನ ವಧೆಯಾದ ಸಂದರ್ಭದಲ್ಲಿ, ಇದನ್ನೆಲ್ಲ ಹೆಚ್ಚು ವಿವರಣೆ ಕೊಡುವುದಿಲ್ಲ ನಾನು, ಸಮಯದ ಅವಕಾಶ ಇಲ್ಲ. ಇದರಲ್ಲಿ ಇದು ಕಥಾಭಾಗ ನಿಮಗೆಲ್ಲ ಗೊತ್ತಿರುವಂಥದ್ದೇ. ಕೆಲವು ಸ್ವಾರಸ್ಯಗಳನ್ನು ಮಾತ್ರ ನಾನು ಹೇಳ್ತೇನೆ ನಮಗೆ, ಯಾಕೆಂದರೆ ಸ್ವಾರಸ್ಯದ ವಿಚಾರಗಳು ಸುಮಾರಿದ್ದಾವೆ, ಅದು 1-1.5 ಗಂಟೆಯಲ್ಲಿ ಮುಗಿಯುವಂತಹ ಭಾಗಗಳಲ್ಲ. ಹಾಗಾಗಿ ಅದರ ಕಥೆಯ ವಿವರಣೆಯನ್ನು ಹೆಚ್ಚು ಹೇಳುವುದಿಲ್ಲ. ಶಿಶುಪಾಲನ ವಧೆ ಆಯಿತು. ಆಗ ಇವನಿಗೆ ಅದು ಏನಂದರೆ ಒಂದು ತೇಜಸ್ಸು ಹೋಗಿ ಕೃಷ್ಣನನ್ನು ಸೇರಿಕೊಳ್ಳುತ್ತೆ. ಇದು ಭಗವಂತನಲ್ಲಿ ಸಾಯುಜ್ಯ ಕೊಟ್ಟಂತೆ. ಶಿಶುಪಾಲ ಬಹಳ ಪ್ರಸಿದ್ಧ. ನಮಗೆ ಎಲ್ಲಿಯೂ ಕೂಡ ದೇವರನ್ನು ದ್ವೇಷ ಮಾಡಿದವನು ಹೇಳಿದುಕೊಳ್ಳಿ ನಾವು ಶಿಶುಪಾಲನನ್ನು ಹೇಳುದು ಅಲ್ವಾ. ನಮ್ಮ ಆಡು ಭಾಷೆಯಲ್ಲಿಯೂ ಯಾರನ್ನು ದುರ್ಯೋಧನನ್ನು ಹೇಳುವುದಿಲ್ಲ. ದುರ್ಯೋಧನ ಅಷ್ಟು ಬೈತಾ ಇರಲಿಲ್ಲ, ಒಮ್ಮೊಮ್ಮೆ ಅವನನ್ನು ಪ್ಲೀಸ್ ಮಾಡ್ಲಿಕ್ಕೆ ಹೋಗಿದ್ದ ದುರ್ಯೋಧನ. ಭಾರೀ ಬೈದವನು ಅಂತ ಹೇಳಿದರೆ ಶಿಶುಪಾಲ. ಹಾಗಾಗಿ ಅಂತಹ ಶಿಶುಪಾಲನಿಗೆ ಹೇಗೆ ಸಾಯುಜ್ಯ ಆಯಿತು? ಆಯಿತು, ಏನೋ ಕರುಣೆ ಪಾಪ ಹೋಗ್ಲಿ ಅಂತ ಸಾಯುಜ್ಯ ಕೊಟ್ಟ ಅಂತ ಹೇಳಿದರೆ ಇದು ಸಮಾನ ಅಲ್ಲ. ಆಗ ಶ್ರೀಪಾದರು ಹೇಳಿದರು, ವೇನನನ್ನು ವೇನನಿಗೆ ತೊಂದರೆ ಆಗ್ತಾ ಇದೆ. ಅವನು ಇವನು ಮಾತು ಅವನಿಗೆ ಸಿಟ್ಟು ಧರ್ಮರಾಜನಿಗೆ, ಯಾಕೆಂದರೆ ಶಿಶುಪಾಲ ಆ ರೀತಿ ನಡ್ಕೊಂಡಿದ್ದಾನೆ. ಹಾಗಾಗಿ ಶಪಥೋ ರಸಕೃದ್ ವಿಷ್ಣುಂ ಯದ್ಬ್ರಹ್ಮ ಪರಮವ್ಯಯಂ ಶ್ವಿತ್ರೋ ನ ಜಾತೋ ಜಿಹ್ವಾಯಾಂ ನಾಂಧಾಂ ವಿವಿಶತುಸ್ತಮಃ. ಅವನಿಗೆ ನಾಲಿಗೆಯಲ್ಲಿ ಕುಷ್ಠರೋಗ ಬರಬೇಕಿತ್ತು. ಅವನಿಗೆ ಎಷ್ಟು ಅಂದರೆ ಅವನ ಅದೊಂದು ಆಕ್ರೋಶ ನೋಡಿ, ಅವನು ಧರ್ಮರಾಜ ಬಹಳ ಸೌಮ್ಯ ವ್ಯಕ್ತಿ, ಅವನಿಗೂ ಅಷ್ಟು ಆಕ್ರೋಶ, ಅವನಿಗೆ ಕುಷ್ಠರೋಗ ಬರಬೇಕಿತ್ತು ಬಾಯಿಗೆ. ಅಂತಹ ಧರ್ಮ ಶಿಶುಪಾಲನಿಗೆ ಇವನು ಕರ್ಕೊಂಡು ಹೋಗಿ ಸಾಹಿತ್ಯ ಕೊಡ್ತಾ ಇದ್ದಾನೆ ಅಂದರೆ ಇದು ಏನಿದು, ಇದಕ್ಕೆ ಏನು ಅರ್ಥವನ್ನು ಹೇಳಬೇಕು ನಾನು ಅಂತ ಹೇಳಿ. ಆದರೆ ನಾನು ಹಿಂದೆ ಕೇಳಿದ್ದೇನೆ, ಇವನಿಗಾಗುವಾಗ ಅತ್ಯಂತ ದುಷ್ಟಕರ್ಮವನ್ನು ಮಾಡಿದರೆ ಅವನಿಗೆ ಮಾತ್ರ ಏನು ತಮಸ್ಸನ್ನು ಕೊಟ್ಟಿದ್ದಾನೆ ಅಂತ. ಒಬ್ಬರಿಗೆ ತಮಸ್ಸನ್ನು ಕೊಟ್ಟು ಒಬ್ಬರಿಗೆ ಸಾಯುಜ್ಯವನ್ನು ಕೊಡ್ತಾ ಇದ್ದಾನೆ, ಇದು ವೈಷಮ್ಯ ಅಲ್ವಾ ಭಗವಂತ ಮಾಡ್ತಾ ಇರೋದು. ಇವನದೊಂಚೂರು ಪ್ರಶ್ನೆ ಬೇರೆ. ಇವನು ಇಬ್ಬರೂ ಅನ್ಯಾಯ ಮಾಡಿದ್ರು ಇವ್ರು ಅಲ್ಲಿ ಒಬ್ಬರ ಹತ್ರ ಕೆಟ್ಟ ಕೆಲಸ ಮಾಡಿ ಕೆಟ್ಟ ಫಲ, ಒಳ್ಳೆ ಕೆಲಸ ಮಾಡಿ ಒಳ್ಳೆ ಫಲ ಯಾಕೆ ಅಂತ ಇವನೊಂಚೂರು ಇನ್ನೂ ಪರಿಷ್ಕಾರ. ಕೆಲವೊಮ್ಮೆ ಒಳ್ಳೆ ಕೆಲಸ ಕೆಟ್ಟ ಕೆಲಸವನ್ನೇ ಮಾಡಿದ್ರು ಕೆಲವರಿಗೆ ಒಳ್ಳೆ ಫಲ ಕೊಡ್ತಾ ಇದ್ದಾನೆ, ಕೆಲವರಿಗೆ ಕೆಟ್ಟ ಕೆಲಸ ಫಲವನ್ನು ಕೊಡ್ತಾ ಇದ್ದಾನೆ, ಇದು ಯಾಕೆ ಅಂತ ಧರ್ಮರಾಜ ಕೇಳಿದಾಗ ನಾರದರು ಅದಕ್ಕೆ ಉತ್ತರವನ್ನು ಕೊಡುವಂಥದ್ದು. ಇದನ್ನು ನೆಪವನ್ನಾಗಿಟ್ಟುಕೊಂಡು ಜಯ ವಿಜಯರ ಮೂರು ಏನು ರೂಪಗಳಿದ್ದಾವೆ, ಅವರೇನು ಆ ಶಾಪಕ್ಕನುಗುಣವಾಗಿ ಮೂರು ಜನ್ಮವನ್ನು ಪಡೆದರು, ಅದರ ಕಥೆಯನ್ನು ವಿಸ್ತಾರವಾಗಿ ಹೇಳುವಂತಹ ಒಂದು ಸಂದರ್ಭವನ್ನು ಬಂದಿದೆ. ನಾರದರು ಹೇಳ್ತಾರೆ, ಈ ಸಂದರ್ಭದಲ್ಲಿ ಕೆಲವು ಮಾತುಗಳು, ನಾರದರ ಕೆಲವು ಮಾತುಗಳು ಇದು ತುಂಬ ಮೋಹವನ್ನು ಉಂಟು ಮಾಡುವಂಥದ್ದು, ನಮಗೆ ಸಾಧಕರಿಗೆ ತುಂಬ ಮೋಹವನ್ನು ಮಾಡುವಂತಹ ವಿಚಾರಗಳು. ಇದನ್ನೆಲ್ಲ ಶ್ರೀಪಾದರು ಒಂದು ದೃಷ್ಟಿಯಲ್ಲಿ ಹೇಳಿ ಆಗಿದೆ. ತಸ್ಮಾದ್ ವೈರಾನುಬಂಧೇನ ನಿರ್ವೈರೇಣ ಭಯೇನವ ಸ್ನೇಹಾತ್ ಕಾಮೇನವಾ ಯುಂಜಾತ್ ಕಥಂಚಿನ್ ನೇಕ್ಷತೆ ಪೃಥಕ್ ಅಂತ. ಅವರೆಲ್ಲ, ಅವರು ಶಿಶುಪಾಲಾದಿಗಳೆಲ್ಲ ವೈರ ಮಾಡಿದ ಹಾಗೆ ನಿಂಗೆ ಕಾಣಿಸುತ್ತೆ, ವೈರ ಮಾಡಿದ್ರು ಅಂತರತಃ ಕೊನೆಯಲ್ಲಿ ಅವರು ಭಕ್ತಿಯನ್ನೇ ಮಾಡಿದರು, ಹಾಗಾಗಿ ಅವರು ಮೋಕ್ಷಕ್ಕೆ ಹೋದರು ಅಂತ ನಾರದರ ಒಂದು ಉತ್ತರದ ಸಾರ. ಹಾಗಾಗಿ ಏನಾದರೂ ಸಹಿತ ವೈರ ಮಾಡಿಬೇಕಾದ್ರೆ ಅವನಲ್ಲಿ ಅಲ್ಲಿ ಒಂದು ಮಾತು, ಕಾಮಾತ್ ಸ್ನೇಹಾತ್ ಭಯಾತ್ ದ್ವೇಷಾತ್ ಯಥಾ ಭಕ್ತೇಶ್ವರೇ ಮನಃ ಆವೇಶ್ಯ ತದಘಂ ಹಿತ್ವ ಬಹವಃ ತದ್ಗತಿಂ ಗತಾಃ ಅಂತ. ಕಾಮದಿಂದ ಕೆಲವರು ಮೋಕ್ಷವನ್ನು ಹೊಂದಿದ್ರು, ಸ್ನೇಹದಿಂದ ಕೆಲವರು ಮೋಕ್ಷವನ್ನು ಹೊಂದಿದ್ರು. ಗೋಪ್ಯ ಕಾಮಾತ್, ಗೋಪಿಕಾಸ್ತ್ರೀಯರೆಲ್ಲ ಕಾಮವನ್ನು ಮಾಡಿ ಮೋಕ್ಷವನ್ನು ಪಡೆದರು. ಇನ್ನು ಭಯಾತ್ ಕಂಸಃ, ಕಂಸ ಭಯದಿಂದ ಮೋಕ್ಷವನ್ನು ಪಡೆದ. ಹಾಗೆ ದ್ವೇಷಾತ್ ಚೈತ್ಯಾದಯ, ಈ ಇವರೆಲ್ಲ ಶಿಶುಪಾಲಾದಿಗಳೆಲ್ಲ ದ್ವೇಷವನ್ನು ಮಾಡಿ ಮೋಕ್ಷವನ್ನು ಪಡೆದರು. ಸಂಬಂಧಾತ್ ವೃಷ್ಣಯ, ಇವರೆಲ್ಲ ನಿಮ್ಮ ಗೋವಳರು, ಇವರೆಲ್ಲ ನನ್ನ ಸಂಬಂಧಿಕರು, ನನ್ನ ಬಂಧು ಹೇಳುವಂತಹ ಭಾವನೆಯಿಂದ ಮೋಕ್ಷವನ್ನು ಪಡೆದರು. ಸ್ನೇಹಾತ್ ಯೂಯಂ, ನೀವೆಲ್ಲ ನನ್ನ ಗೆಳೆಯ ಅನ್ನುವ ಭಾವನೆಯಿಂದ ಮೋಕ್ಷವನ್ನು ಪಡೆದ್ರಿ, ನಾವೆಲ್ಲ ಭಕ್ತಿಯಿಂದ ಮೋಕ್ಷವನ್ನು ಪಡಿತಾ ಇದ್ದೇವೆ ಅಂತ. ಇದು ನಮಗೆ ಬಹಳ ಗೊಂದಲ ಮಾಡುವಂಥದ್ದು. ಬೇರೆ ಮತಗಳಲ್ಲಿ, ವಿಶೇಷವಾಗಿ ಆ ವಿಶಿಷ್ಟಾದ್ವೈತ ಮತದಲ್ಲಿ ಇದೊಂದು ಕಾನ್ಸೆಪ್ಟ್ ಇದೆ, ನಾವು ವೈರದಿಂದಲೂ ಸಹಿತ ಮೋಕ್ಷವನ್ನು ಪಡಿಬಹುದು ಅಂತ, ವೈರ ಮಾಡಿಯೂ ಸಹಿತ ಭಗವಂತನನ್ನು ಒಲಿಸಿಕೊಳ್ಳಬಹುದು ಅಂತ. ಎಲ್ಲ ಸಿದ್ಧಾಂತದಲ್ಲಿಯೂ, ವಿಶಿಷ್ಟಾದ್ವೈತ ದ್ವೈತ ಎಲ್ಲ ಸಿದ್ಧಾಂತದಲ್ಲಿಯೂ ಭಗವಂತ ನಮಗೆ ಮೋಕ್ಷವನ್ನು ಕೊಡುವವನು, ಅದರಲ್ಲಿ ಏನು ಸಂದೇಹ ಇಲ್ಲ. ಭಗವಂತನ ಅನುಗ್ರಹವೇ ಮೋಕ್ಷಕ್ಕೆ ಕಾರಣ. ಭಗವಂತನ ಅನುಗ್ರಹ ಅದು ಭಕ್ತಿಯಿಂದ ಮಾತ್ರ ಆಗಬೇಕು ಅಂತ ಇಲ್ಲ, ದ್ವೇಷದಿಂದಲೂ ಆಗಬಹುದು ಅನ್ನುವಂತಹ ಒಂದು ಕಾನ್ಸೆಪ್ಟ್. ಯಾಕೆ ಅಂದರೆ ಇಲ್ಲಿ ಹೇಳಿದ್ದಾರೆ ಬಾಯಿ ಬಿಟ್ಟು, ಈ ಎಲ್ಲ ನಡೆನುಡಿಗಳಿಂದಲೂ ಸಹಿತ ನಾವು ಮೋಕ್ಷವನ್ನು ಪಡಿಲಿಕ್ಕೆ ಸಾಧ್ಯ ಅಂತ. ಇದು ಸ್ವಲ್ಪ ನಮಗೆ ಗೊಂದಲವನ್ನು ಉಂಟು ಮಾಡುವಂಥದ್ದು. ಆಚಾರ್ಯರು ಇದನ್ನು ಸ್ಪಷ್ಟಪಡಿಸ್ತಾರೆ. ಹಾಗಲ್ಲ, ಅಂದರೆ ಕಾಮ ಭಗವಂತ ಅವನು ನಮ್ಮ ನಾಥನಾಗಿರುವಂಥದ್ದು. ಲಕ್ಷ್ಮೀದೇವಿ ಬಿಟ್ಟು ಮತ್ತೆ ಯಾರು ಸಹಿತ ಭಗವಂತನನ್ನು ಕಾಮಿಸುವ ಅಧಿಕಾರವೇ ಇಲ್ಲ. ನಮ್ಮಲ್ಲೆಲ್ಲ ಮೀರಾಬಾಯಿ ಇವರೆಲ್ಲ ಭಗವಂತನನ್ನು ಗಂಡನನ್ನಾಗಿ, ನಾವು ಇಲ್ಲ, ನಮಗೆ ಅಧಿಕಾರ ಇಲ್ಲ, ಗಂಡನನ್ನಾಗಿ ಭಗವಂತನನ್ನು ಆರಾಧಿಸುವ ಅಧಿಕಾರ ಇಲ್ಲ. ಮುಂದೆ ಪತಿವ್ರತೆಯರ ಬಗ್ಗೆ ಹೇಳುವಾಗಲೂ ಗಂಡನ ಒಳಗೆ ಭಗವಂತ ಇದ್ದಾನೆ ಎನ್ನುವ ಚಿಂತನೆ ಬಿಟ್ಟರೆ ಭಗವಂತನನ್ನು ಗಂಡನನ್ನಾಗಿ ನಾವು ಆರಾಧಿಸಬಾರದು. ನೋಡಿ ಸ್ವಾರಸ್ಯ, ಗೋಪಿಕಾ ಸ್ತ್ರೀಯರಲ್ಲಿ ಕ್ರೀಡಿಸುವ ಸಂದರ್ಭದಲ್ಲಿ ಇದ್ದಕ್ಕಿದ್ದಾಗಿ krishna ಮಾಯಕಾದ. ಯಾಕೆ? ವಸ್ತುತಃ ಅವರು ವರವನ್ನು ಪಡ್ಕೊಂಡು ಬಂದಂಥವ್ರು, ಎಲ್ಲ ಅಗ್ನಿಪುತ್ರರು. ನಮಗೆ ಭಗವಂತನ ಸಂಘದ ಒಂದು ಸುಖ ಬೇಕು ಅಂತ ವರ ಪಡೆದು ಬಂದವರು. ಭಗವಂತನಿಗೆ ಅದು ಗೊತ್ತುಂಟು. ಹಾಗಾಗಿ ಅವನು ಬರೇ 7 ವರ್ಷದ ಒಬ್ಬ ಹುಡುಗನಾಗಿದ್ದುಕೊಂಡು ಅವರಿಗೆಲ್ಲ ಆ ಒಂದು ಸುಖವನ್ನು ಕೊಡಲಿಕ್ಕಾಗಿ ಅಲ್ಲಿ ಬಂದಿದ್ದಾನೆ. ಅವರು ಇಲ್ಲಿ ಅದಕ್ಕಾಗಿ ತಪಸ್ಸು ಮಾಡಿದ್ದಾರೆ, ವ್ರತಾಚರಣೆಯನ್ನು ಮಾಡಿದ್ದಾರೆ. ವ್ರತಾಚರಣೆಯನ್ನು ಮಾಡಿ ಅವರಿಗೆ ಅವರ ವ್ರತ ಫಲವಾಗಿ ಕೊಡಬೇಕಾದಂತಹ ಒಂದು ತಪಸ್ಸಿನ ಫಲವನ್ನು ಕೊಡುವ ಸಂದರ್ಭದಲ್ಲಿ ಅವನು ಇದ್ದಕ್ಕಿದ್ದ ಹಾಗೆ ಅಲ್ಲಿಂದ ಮಾಯನಾದದ್ದು ಯಾಕೆ ಅಂದರೆ ಅವರ ಭಾವದಲ್ಲಿ ಒಂದು ದೋಷ ಇತ್ತು. ಅವರು ಕಾಮವನ್ನು ತುಂಬಿಕೊಂಡಿದ್ದರು. ಕಾಮ ಮತ್ತು ಅಹಂಕಾರ ಎರಡು ತುಂಬಿತ್ತು. ಒಂದು, ನಮ್ಮ ಯಾರಿಗೂ ಸಿಗದ krishna ನನಗೆ ಸಿಕ್ಕಿದ್ದಾನೆ, ಇದು ಅಹಂಕಾರ. ಮತ್ತೊಂದು, ನನ್ನ ಗಂಡನ ರೂಪದಲ್ಲಿ ಇದ್ದಾನೆ ಹೇಳುವಂತಹ ಕಾಮ. ಇದು ಎರಡನ್ನ ತೆಗಿಬೇಕಿತ್ತು ಕೃಷ್ಣನಿಗೆ. ಭಗವಂತ ಮನಸ್ಸು ಮಾಡಿದರೆ ಅವನನ್ನು krishna ಅಂತ ಕರ್ಷಣೆ ಮಾಡುವವನು ಅಂತ. ಕರ್ಷಣೆ, ಅವನು ನೀಲ ಬಣ್ಣದಲ್ಲಿ ಕಪ್ಪು ಬಣ್ಣವನ್ನು ಧರಿಸಿ ಬಂದಿದ್ದಾನೆ. ಕಪ್ಪು ಬಣ್ಣವನ್ನು ಧರಿಸಿ ಬರುವ ಮೂಲಕ ಒಂದು ಏನು ಅದರಲ್ಲಿ ಒಂದು ಇನ್ನೊಂದು ಗಮನೀಯವಾದದ್ದಂದರೆ ಅವನನ್ನು krishna ಅಂತಲೇ ಕರೀತಾರೆ, ಬಹಳ ಆಕರ್ಷಕ ಅಂತ. ಸಾಮಾನ್ಯವಾಗಿ ಅವ ಕಪ್ಪಿದ್ದಾರೆ ಅಂದರೆ ಅವರು ಚಂದ ಇಲ್ಲ ಅಂತ ಆಡು ಭಾಷೆಯಲ್ಲಿ ಹೇಳ್ತಾರೆ. ಅಲ್ಲ, ಭಗವಂತ ಕಪ್ಪಿದ್ರೂ ಅವನನ್ನು ಆಕರ್ಷಕ ಅಂತ ಹೇಳಬೇಕು ಅಂದರೆ ಯಾರನ್ನು ಬೇಕಾದ್ರೂ ಆಕರ್ಷಕರನ್ನಾಗಿ ಮಾಡ್ತಾನೆ, ಯಾರನ್ನು ಬೇಕಾದ್ರೂ ಕೆಟ್ಟವರನ್ನಾಗಿ ಮಾಡ್ತಾನೆ, ಯಾವುದನ್ನು ಬೇಕಾದ್ರೂ ಧರ್ಮೋಭವತ್ಯಧರ್ಮೋಪಿ, ಯಾವುದನ್ನು ಬೇಕಾದ್ರೂ ಅಧರ್ಮ ಮಾಡ್ತಾನೆ, ಯಾವುದನ್ನು ಬೇಕಾದ್ರೂ ಧರ್ಮ ಮಾಡ್ತಾನೆ. ಈಗ ಇವರದ್ದು ಒಂದು ದೃಷ್ಟಿಯಿಂದ ಅಧರ್ಮ ಆಗ್ತಿತ್ತು. ಕಾಮನೆ ಭಗವಂತನನ್ನು ಕಾಮಿಸ್ತಾ ಇದ್ದಾರೆ, ಅಧರ್ಮ, ಅವರಿಂದ ಅನ್ಯಾಯ ಆಗ್ತಿತ್ತು. ಅದು ಆಗಬಾರದು ಎನ್ನುವ ದೃಷ್ಟಿಯಿಂದ ಅವರ ಆ ಕಾಮಭಾವವನ್ನು ತೆಗೆದು ಹೊರಗೆ ಬಿಸಾಡಬೇಕು. ಅದಕ್ಕಾಗಿ ತಾನು ಅದೃಶ್ಯನಾಗಿ ಅವರ ಆ ಭಾವನೆಗಳೆಲ್ಲ ಹೋಗಿ ಅವರೆಲ್ಲ ಒಳಗಡೆಯಲ್ಲಿದ್ದಂಥ ಅವರು ತುಂಬ ಕಾಮುಕರಾಗಿದ್ದರು. ಅವರ ಆ ಕೆಟ್ಟ ಭಾವಗಳೆಲ್ಲ ಹೋಗಿ ಆ ಗೋಪಿಗೀತೆಯಲ್ಲಿ ಉಂಟಲ್ಲ, ಗೋಪಿಗೀತೆಯಲ್ಲಿ ಅವರು ಅದಕ್ಕೆ ಇದು ಹೃದಯ ರೋಗವನ್ನು ಪರಿಹರಿಸುತ್ತೆ ಅಂತ ಮಾತು ಬರುತ್ತೆ. ಅಲ್ಲಿ ಒಂದು ನೆನಪಾಗ್ತಾ ಇಲ್ಲ ನನಗೆ ಈ ವಾಕ್ಯ, ಬಹಳ ಪ್ರಸಿದ್ಧವಾದದ್ದು. ಹೃದಯ ರೋಗ, ಗೋಪಿಗೀತೆಯ ಸ್ಮರಣೆಯಿಂದ ಹೃದಯ ರೋಗ, ಹೃದಯ ರೋಗ ಅಂದರೆ ಹಾರ್ಟ್ ಅಟ್ಯಾಕ್ ಆಗುವುದು ಅಂತಲ್ಲ, ನಮ್ಮ ಹೃದಯದಲ್ಲಿರುವ ರೋಗ ಕಾಮಕ್ರೋಧಾದಿಗಳು ನಾಶ ಆಗುತ್ತೆ ಅಂತ. ಯಾಕೆ ಅಂದರೆ ಗೋಪಿಕಾ ಸ್ತ್ರೀಯರ ಕಾಮಕ್ರೋಧಾದಿಗಳನ್ನು ನಾಶ ಮಾಡುವುದಕ್ಕೋಸ್ಕರನೇ krishna ಅದೃಶ್ಯನಾಗಿ ಇದ್ದಂಥವನು. ಹಾಗಾಗಿ ಆ ಕಾಮಾದಿ ದೋಷಗಳನ್ನು ಪರಿಹರಿಸಿ ಅಲ್ಲಿದ್ದ ಭಕ್ತಿಯನ್ನು ಮಾತ್ರ ಭಗವಂತ ಸ್ವೀಕಾರ ಮಾಡಿದ.